ಇತ್ತೀಚೆಗೆ ನಡೆದ ಕೃಷಿ ಸಂಶೋಧನಾ ಅರ್ಹತಾ ಪರೀಕ್ಷೆಯಲ್ಲಿ ದೇಶಕ್ಕೆ 34ನೇ ರ್ಯಾಂಕ್ ಹಾಗೂ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ಪೈಕಿ 18ನೇ ರ್ಯಾಂಕ್ ಪಡೆದು ಸಾಧನೆ ತೋರಿದ್ದ ಸೃಜನ್ ಇದೀಗ ರಾಷ್ಟ್ರದ ಪ್ರತಿಷ್ಠಿತ ದೆಹಲಿಯಲ್ಲಿರುವ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಸೀಟು ಪಡೆದಿದ್ದಾನೆ. ತನ್ನ ಮುಂದಿನ ಗುರಿಯ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದ ಸೃಜನ್, ರೈತರು ಕೃಷಿಕರ ಬಗ್ಗೆ ಅಪಾರ ಕಾಳಜಿಯನ್ನ ತೋರಿದ್ದಾನೆ. ರೈತರ ಸಂಕಷ್ಟಕ್ಕೆ ನೆರವಾಗಬೇಕಿದೆ, ಅದಕ್ಕಾಗಿ ತಾನೂ ರೈತ ವಿಜ್ಞಾನಿಯಾಗಬೇಕು ಎಂದು ಹಂಬಲ ವ್ಯಕ್ತಪಡಿಸಿದ್ದಾನೆ. ಸೃಜನ್ ಸೋಮವಾರಪೇಟೆ ಪಟ್ಟಣದ ಬಸ್ ಚಾಲಕ ಮೋನಪ್ಪ ಹಾಗೂ ಶ್ರೇಯಾ ಬಟ್ಟೆ ಅಂಗಡಿ ಮಾಲಕಿ ಇಂದಿರಾ ದಂಪತಿಯ ಪುತ್ರ.
ನನ್ನ ಹೆಸರು ಸೃಜನ್. ನನ್ನ ತಂದೆ ಹೆಸರು ಬಂದು ಮೋನಪ್ಪ BE, ತಾಯಿ ಹೆಸರು ಇಂದಿರಾ. ನಾನು ನನ್ನ ಪ್ರೈಮರಿ ಹಾಗೂ high school Sandeepan English medium school ಸೋಮವಾರಪೇಟೆಯಲ್ಲಿ ಮಾಡಿದ್ದು. ತದನಂತರ ಪರಿಜ್ಞಾನ PU college Someshwara ಮಂಗಳೂರಿನಲ್ಲಿ ನಾನು ಸೈನ್ಸಲ್ಲಿ PCMB ತಗೊಂಡು PU ಮುಗಿಸಿದ್ದು. ಆದ ನಂತರ ನನಗೆ ನಮ್ಮ ತಾಯಿ CET ಬರಿ ಅಂತ ಒಂದು ಸಜೆಸ್ಟ್ ಮಾಡಿದ್ರು. ನನಗೆ ಆ್ಯಕ್ಚುಲಿ CET, NEET, JEE ನನಗೆ ಈ ಥರ ಎಕ್ಸಾಮ್ಗಳು ಬರಿಬೇಕು ಅಂತ ಏನೋ ಗೊತ್ತೇ ಇರಲಿಲ್ಲ. ನಮ್ಮ ತಾಯಿ ಲಾಸ್ಟ್ಗೆ ಒಂದು 2 ತಿಂಗಳಿರುವಾಗ ಎಕ್ಸಾಮ್ ಬರಿ, ಎಕ್ಸಾಮ್ ಹಾಕು, ಬರೀ, ನಿಮಗೆ ಫಾರ್ಮ್ ಸೈನ್ಸಲ್ಲೆಲ್ಲ ಸೀಟ್ ಆಗುತ್ತೆ, ವೆಟರ್ನರಿ ಇದೆ, ಅಗ್ರಿಕಲ್ಚರ್ ಇದೆ, ಈ ಥರ ಎಲ್ಲ ನಮ್ಮ ತಾಯಿ ನನಗೆ ಮೋಟಿವೇಶನ್ ಕೊಟ್ಟಿದ್ದೆ ಆ್ಯಕ್ಚುಲಿ. ಆದ ನಂತರ ನಾನು ಎಕ್ಸಾಮ್ ಬರೆದು ರಿಸಲ್ಟ್ ಎಲ್ಲ ಬಂತು. ಒಂದು 15,000 ಚಿಲ್ಲರೆ ರ್ಯಾಂಕಿಂಗ್ ಬಂದಿತ್ತು. ಫಸ್ಟ್ ಎರಡು ರೌಂಡು ನಂಗೆ ಏನೋ ಸೀಟ್ ಆಗಲಿಲ್ಲ, ಬಿ ಫಾರ್ಮಾ ಸಿಕ್ಕಿತ್ತು. ಲಾಸ್ಟ್ ರೌಂಡ್ವರೆಗೂ ಕಾದೆ, ಮತ್ತೆ ನನಗೆ ಫಾರ್ಮ್ ಸೈನ್ಸಲ್ಲಿ college of horticulture Mysuru seat ಆಯಿತು. ನಾನು ಈ ರಿಸರ್ಚ್ ಸೈಂಟಿಸ್ಟು ಯಾಕಪ್ಪ ಆಗ್ಬೇಕಂದ್ರೆ, ನನಗೆ ಒಂದು ರೈತರಿಗೆ ಒಂದು ಕಡೆ ಹೆಲ್ಪ್ ಆಗಬೇಕು ಅಂತ, ಒಂದಷ್ಟು ಏನು ತಳಿಗಳಾಗಿರಲಿ ಅಥವಾ ಬೇರೆ ಬೇರೆ ರೀತಿ ಇನೋವೇಷನ್ ಆಗಿರಲಿ, ರೈತರಿಗೆ ಒಂದು ಕಡೆ ಎಲ್ಲೋ ಒಂದು ಕಡೆ ಹೆಲ್ಪ್ ಆಗಬೇಕು. ಅದು ವಿಜ್ಞಾನಿಯಾಗಿ ಒಂದು ಏನಾದರೂ ಒಂದು ಹೊಸದಾಗಿ ಏನೊಂದು ಹೊಸತನ ಒಂದು ಮಾಡಬೇಕಂತ ಒಂದು ನಂದೊಂದು ಆಸೆ. ಎಸ್ಪೆಷಲಿ ರೋಗಶಾಸ್ತ್ರದಲ್ಲಿ ಸೀಟ್ ಆದರೆ ಅದರಷ್ಟು ಖುಷಿ ಯಾವುದೂ ಇಲ್ಲ. ರೋಗಶಾಸ್ತ್ರದಲ್ಲಿ ಎಷ್ಟಾಗುತ್ತೆ ಅಷ್ಟೊಂದು ಒಂದು ರೋಗಕ್ಕೆ ನಿರ್ವಹಣೆಯನ್ನು ಮಾಡಿಕೊಡಲು ರೈತರಿಗೆ ನಂಗೊಂದು ಆಸೆ ಇದೆ.
ನಮಗೆ ನಮ್ಮ ಮಗಂದು ಸಾಧನೆ ಬಗ್ಗೆ ತುಂಬ ಹೆಮ್ಮೆ ಇದೆ. ಅವನು ಚಿಕ್ಕದ್ರಿಂದನೂ ತುಂಬ ಕಷ್ಟಪಟ್ಟಿದ್ದಾನೆ. ತುಂಬ ಕಷ್ಟಪಟ್ಟು ಈ ರ್ಯಾಂಕಿಂಗ್ ತಗೊಂಡಿದ್ದಾನೆ. ತುಂಬ ಓದ್ತಾನೆ, ತುಂಬ ಶ್ರಮ ಪಡ್ತಾನೆ. ಇವಾಗ ತಂದೆ ತಾಯಿಗೆ ಏನೋ ಒಂದು ಕೇಳಿದೆ, ಅದು ನನಗೆ ಅದು ಬೇಕು ಇದು ಬೇಕು ಆ ಥರ ಏನೋ ಒಂದು ಡಿಮ್ಯಾಂಡ್ ಇಡದೆ ನಾವು ಏನು ಕೊಡ್ತೀವಿ ಅದರಲ್ಲೇ ಓದ್ಕೊಂಡು ಶಾಲೆಯಲ್ಲಿ ಮತ್ತು ಕಾಲೇಜಲ್ಲಿ ಅವನಿಗೆ ಏನು ಕೊಡ್ತಾರೆ ಪಾಠ ಅದನ್ನೇ ತಗೊಂಡು ಅದರಲ್ಲಿ ಈ ಸಾಧನೆ ಮಾಡಿದ್ದಾನೆ. ಹೆಮ್ಮೆ ಅನ್ನಿಸ್ತದೆ.
ನಾನು ಆ್ಯಕ್ಚುಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಚೂಸ್ ಮಾಡಿದ್ದು ನನಗೆ ಒಂದು ರಿಸರ್ಚ್ ವರ್ಕಲ್ಲಿ ಸೈಂಟಿಸ್ಟ್ಗಳ ಜೊತೆ ಡೈರೆಕ್ಟಾಗಿ ಒಂದು ಭಾಳ ಕಲಿಬೇಕು ಅಂತ ಒಂದು ಆಸಕ್ತಿ ಇತ್ತು. ನಾನು ಆ್ಯಕ್ಚುಲಿ ಈಗ ರಿಸರ್ಚ್ ಇನ್ಸ್ಟಿಟ್ಯೂಟಲ್ಲಿ ನನಗೆ ಅಡ್ಮಿಷನ್ ಪಡಿಬೇಕು ಅಂತ ಆಸೆ ಇತ್ತು. ಈಗ ಅದು ಚಾನ್ಸಸ್ ಭಾಳ ಇದೆ. ನನ್ನ ರ್ಯಾಂಕು ಟಾಪ್ 50ಯಲ್ಲಿ ಇತ್ತಲ್ವಾ, ಸೊ ನನಗೆ ಯೂನಿವರ್ಸಿಟಿಯಲ್ಲಿ ಎಲ್ಲೂ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡೋಕ್ಕೆ ಇಷ್ಟನೇ ಇರಲಿಲ್ಲ. ನೀವು ರಿಸರ್ಚ್ ಇನ್ಸ್ಟಿಟ್ಯೂಟ್ ಸಂಸ್ಥೆಗಳಲ್ಲಿ ಡೈರೆಕ್ಟಾಗಿ ಸೈಂಟಿಸ್ಟ್ಗಳ ಜೊತೆ ಮಾಡಿದರೆ ನಿಮಗೆ ನೆಕ್ಸ್ಟು ARS ಅನ್ನೋದು ಒಂದು ಎಕ್ಸಾಮ್ ಇರುತ್ತೆ, ರಿಸರ್ಚ್ ಸೈಂಟಿಸ್ಟ್ ಅಂತ. ನಿಮಗೆ ಅಲ್ಲಿ ಒಂದ್ಸತಿ ನಿಮಗೆ ಎಕ್ಸಾಮ್ ಬರೆದು ಇಂಟರ್ವ್ಯೂ ಪಾಸ್ ಆದರೆ ನಿಮಗೆ ಸೆಂಟ್ರಲ್ ಜಾಬು ಸಿಗುತ್ತೆ ಸೈಂಟಿಸ್ಟ್ ಅಂಡರು. ನಿಮಗೆ ಯಾವುದೇ ಸಂಸ್ಥೆ ಆದರೂ ಒಳ್ಳೆ ಸಂಸ್ಥೆಯಲ್ಲಿ ಸೈಂಟಿಸ್ಟ್ ಆಗಬೇಕಾಗ್ತದೆ. ನಾನು ಫೈನಲ್ ಇಯರಲ್ಲಿ ನಮಗೆ ಜಾಸ್ತಿ ಓದುವಂಥದ್ದು ಏನೂ ಇರಲಿಲ್ಲ. ಸಪ್ರೇಟಾಗಿ ಎಂಟ್ರೆನ್ಸ್ ಎಕ್ಸಾಮ್ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಓದ್ಕೊಳ್ಳೋಷ್ಟು ಟೈಮ್ ಇರ್ತಿತ್ತು. ನಮಗೆ ಫೋರ್ತ್ ಇಯರ್ ಫಸ್ಟ್ ಸೆಮ್ಮಲ್ಲಿ ಎಕ್ಸ್ಪೀರಿಯನ್ಸ್ ಲರ್ನಿಂಗ್ ಅಂತ ಇರ್ತಿತ್ತು. ಈ ಜೇನು ಸಾಕಾಣಿಕೆ ಅಥವಾ ಏನು ಜೈವಿಕ ಗೊಬ್ಬರ ಮಾಡೋದು, ಬೇರೆ ಬೇರೆ ಥರದ್ದು ಪ್ರೋಗ್ರಾಮ್ಗಳಿರ್ತಿತ್ತು. ಅದಾದಮೇಲೆ ನಮಗೆ ಸೆಕೆಂಡ್ ಸೆಮ್ಮಲ್ಲಿ ಈ ರಾವೆ ಅಂತ ಇರುತ್ತೆ. ಅದರಲ್ಲಿ ನಮಗೆ ಏನು ವರ್ಕ್ ಎಕ್ಸ್ಪೀರಿಯನ್ಸ್ ಏನಿರುತ್ತೆ ಅದನ್ನ ನಾವು 3 ತಿಂಗಳು ರೈತರ ಜೊತೆ ನಾವು ಕಲಿಬೇಕಾಗ್ತದೆ. ಅವ್ರಿಗೆ ನಮಗೇನು ವೈಜ್ಞಾನಿಕ ಮಾಹಿತಿ ಏನಿರ್ತದೆ ನಾವು ಅದನ್ನ ರೈತರಿಗೆ ತಿಳಿಸ್ಬೇಕಾಗ್ತಿತ್ತು. ನಾವು 3 ತಿಂಗಳು ನಮಗೆ ಇದ್ದಿದ್ದು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿಯಲ್ಲಿ ಯಾಚೇನಹಳ್ಳಿಯಲ್ಲಿ ನಮಗೆ ರಾವೆ ನಡೆದಿತ್ತು. 3 ತಿಂಗಳಾದ್ಮೇಲೆ ನಮಗೆ ಡಿಗ್ರಿ ಮುಗೀತು. ಫೇರ್ವೆಲ್ ನಡೀತು. ಫೇರ್ವೆಲ್ ಆದಮೇಲೆ, ಫೇರ್ವೆಲ್ಕಿಂತ ಮುಂಚೆ ನಮ್ಮದು ಜುಲೈ 3ಕ್ಕೆ ನಮ್ಮ ಎಕ್ಸಾಮ್ ಮುಗೀತು. ಅದೊಂದು 10 ದಿನ ಆದಮೇಲೆ ಫೇರ್ವೆಲ್ ಆಯಿತು. ನಮ್ಮ ಡಿಗ್ರಿ ಮುಗೀತು ಅವಾಗ. ಅದಾದಮೇಲೆ ಒಂದು ರಿಸಲ್ಟ್ ಬಂದಾದಮೇಲೆ 34 ಬಂತು. ಹಾಗೂ ಕ್ಯಾಟಗರಿ OBC ಇತ್ತು. OBCಯಲ್ಲಿ 18ನೇ ರ್ಯಾಂಕ್ ಇತ್ತು. ಈಗ ಇನ್ನು ಐಕಾರ್ ಕೌನ್ಸಿಲಿಂಗ್ ಬಿಡ್ತಾರೆ ನೆಕ್ಸ್ಟ್ ವಾರದಿಂದ. ಸೊ ಅದರಲ್ಲಿ ನಾನು IRI new ಡೆಲ್ಲಿಗೆ ಟ್ರೈ ಮಾಡ್ತಿದ್ದೀನಿ. Thank you. Computer based ಆಗಿತ್ತು. ಸೊ ಆ್ಯಕ್ಚುಲಿ ಅದಾದಮೇಲೆ ಸ್ಕೋರ್ ಕಾರ್ಡ್ ಬಂತು. ಸ್ಕೋರ್ ಕಾರ್ಡಲ್ಲಿ ನನಗೆ 361 ಮಾರ್ಕ್ಸ್ ಬಂತು ಔಟ್ ಆಫ್ 480. ಅದ ನಂತರ ಒಂದು ತಿಂಗಳಾದಮೇಲೆ ಮೊನ್ನೆ 4-5 ದಿನದ ಹಿಂದೆ ನನಗೆ ರಿಸಲ್ಟ್ ಬಂತು. ಸೊ ರ್ಯಾಂಕ್ ಕಾರ್ಡಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 34 ಬಂತು. ಅದರಲ್ಲಿ ಕ್ಯಾಟಗರಿ ಬಂದು ನಂದು OBC ಇತ್ತು. ಆ OBC category ರ್ಯಾಂಕಲ್ಲಿ 18 ರ್ಯಾಂಕಿಂಗ್ ಬಂದಿತ್ತು. ಈಗ ನೆಕ್ಸ್ಟು ಕೌನ್ಸಿಲಿಂಗ್ ನಡೆಯುತ್ತೆ, ಐಕಾರ್ ಕೌನ್ಸಿಲಿಂಗು ನೆಕ್ಸ್ಟ್ ವಾರದಿಂದ. ಅವ್ರು ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟ ಮೇಲೆ ಆಪ್ಷನ್ ಎಂಟ್ರಿ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲಿ IRI New Delhi ಅನ್ನೋ ಟಾಪ್ 1 ಅಗ್ರಿಕಲ್ಚರ್ ಕ್ಯಾಂಪಸ್ಗೆ ಟ್ರೈ ಮಾಡ್ತೀನಿ. Thank you. CETಯಲ್ಲಿ ಸೀಟ್ ಆದಮೇಲೆ ನನಗೆ ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಮೈಸೂರಲ್ಲಿ ಸೀಟ್ ಆಯಿತು. ಈ ಡಿಗ್ರಿ ಹೆಸರು ಬಂದು BSc honours horticulture ಅಂತ. University of Horticulture Sciences Bagalkot under ಬರೋದು ಇದು. ನಾನು 4 ವರ್ಷ ಡಿಗ್ರಿ ಇಲ್ಲೇ ಕಂಪ್ಲೀಟ್ ಮಾಡಿದೆ. ಫೈನಲ್ ಇಯರಲ್ಲಿ ಸ್ವಲ್ಪ ಸೀರಿಯಸ್ನೆಸ್ ತಗೊಂಡು ಒಂದು ಲಾಸ್ಟ್ ಒಂದು 4ರಿಂದ 5 ತಿಂಗಳು ನಾನು ಈ MSc entrance exam ಬರೀಬೇಕು ಅಂತ ಅನ್ನಿಸ್ತು. ನೆಕ್ಸ್ಟ್ಗೆ ಮುಂದಕ್ಕೆ ಏನಾದರೂ ರಿಸರ್ಚ್ ವರ್ಕ್ ಮಾಡಬೇಕು, ಒಂದು ಸ್ವಲ್ಪ ಈ ಜೀವಾಣುಗಳು, ಪ್ರಾಣಿ ಜೀವಾಣುಗಳು ಬಗ್ಗೆ ತಿಳ್ಕೊಬೇಕು ಅಂತಿತ್ತು. ನನಗೆ ಆ್ಯಕ್ಚುಲಿ ವೆಟರ್ನರಿ ಸಿಗಲಿಲ್ಲ, ಅದೊಂದು ಆಸಕ್ತಿ ಇತ್ತು. ಅದು ಬಿಟ್ಟರೆ ನಾನು ಅಗ್ರಿಕಲ್ಚರ್ ಬಿಟ್ಟು ಹಾರ್ಟಿಕಲ್ಚರ್ ತಗೊಂಡೆ. ಹಾರ್ಟಿಕಲ್ಚರ್ ಅಗ್ರಿಕಲ್ಚರ್ ಜಾಸ್ತಿ ಏನು ಡಿಫ್ರೆನ್ಸ್ ಇರಲ್ಲ, ಜಸ್ಟ್ ಒಂದು ಫೀಲ್ಡ್ ಕ್ರಾಪ್ಸ್ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ. ನಾನು ಈ MSc entrance exam ಬರೆದಿದ್ದು ಪ್ಲಾಂಟ್ ಸೈನ್ಸ್ ಮೇಜರ್ ಸಬ್ಜೆಕ್ಟಲ್ಲಿ. ಅದರಲ್ಲಿ ನಾನು ಈ ರೀಸೆಂಟಾಗಿ ಜುಲೈ ತಿಂಗಳಲ್ಲಿ 3ನೇ ತಾರೀಕು.